ಮನಸ್ಸಿಗೆ ಆಸೆ ಜಾಸ್ತಿ, ಇಷ್ಟಪಟ್ಟಿದ್ದನ್ನೆಲ್ಲ ಬೇಕು ಅಂತ ಬಯಸುತ್ತೆ. ಅದಕ್ಕೆ ಕ್ಲಾರಿಟಿ ಕೂಡ ಜಾಸ್ತಿನೇ ಇರುತ್ತೆ. ಯಾರಿಗೇನ್ ಕೊಡಬೇಕು, ಎಷ್ಟು ಕೊಡಬೇಕು ಅದನ್ನೇ ಕೊಡುತ್ತೆ. ಬೇರೆಯವರ ನಡತೆ, ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಕಾದ್ರೆ ಮೊದಲು ನಮ್ಮ ನಡೆನುಡಿ, ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನ ಅರ್ಥಕೊಳ್ಬೇಕು. ಈ ಮಾತನ್ನ ಮೊದಲು ತಿಳಿದುಕೊಂಡವನು ನಾನು. ಒಬ್ಬ ವ್ಯಕ್ತಿಯನ್ನ ನೇರವಾಗಿ ಎದುರಿಸಲು ಸಾಧ್ಯವಿಲ್ಲ ಅಂತ ತಿಳಿದಾಗ ಆ ವ್ಯಕ್ತಿಯ ಬಗ್ಗೆ ಅಪಪ್ರಚಾರ ಮಾಡಲು ಶುರು ಮಾಡ್ತಾರೆ. ಇದೇ ಕೈಲಾಗದ ಜನರ ನೀಚ ಬುದ್ಧಿ. ಬದುಕಿನ ಮೂಲಮಂತ್ರ ಮತ್ತು ಸಂಸ್ಕಾರವು ಎಂದಿಗೂ ಹೇಳಲು ಬಿಡುವುದಿಲ್ಲ. ಕೆಲವರು ನಮಗೆ ನೋವಾಗುವ ರೀತಿ ನಡೆದುಕೊಂಡು ಕೊನೆಗೆ ನಾವೇ ಅವರಿಗೆ ನೋವು ಮಾಡಿದ್ದೀವಿ ಅನ್ನೋ ರೀತಿ ವರ್ತಿಸುತ್ತಾರೆ. ವ್ಯಕ್ತಿತ್ವ, ಪದವಿ ದೊಡ್ಡದಲ್ಲ, ಕಷ್ಟದ ಸಮಯದಲ್ಲಿ ಸಹಾಯ ಮಾಡುವವರೇ ಎಲ್ಲರಿಗಿಂತ ದೊಡ್ಡವರು. ನೋವಿಲ್ಲದ ಮನಸ್ಸು ಯಾವುದಿದೆ ಹೇಳಿ? ತೀರಾ ತಲುಪಿದ ಮೇಲೆ ಅಂಬಿಗನನ್ನ ಯಾರೂ ಕೂಡ ನೆನಪಿಸಿಕೊಳ್ಳುವುದಿಲ್ಲ. ಶ್ರೀಮಂತಿಕೆ ಬಂದ ಮೇಲೆ ಬಡತನ ದಿನಗಳನ್ನ ಮರೆಯುತ್ತಾರೆ. ಅವಶ್ಯಕತೆ ಮುಗಿದ ಮೇಲೆ ನಾನ್ಯಾರೋ ನೀನ್ಯಾರೋ, ಇಷ್ಟೇ ಪ್ರಪಂಚ. ಎಲ್ಲವನ್ನ ಸಹಿಸುವಂಥ ಶಕ್ತಿ ನನಗಿದೆ. ಅವಶ್ಯಕತೆ ಮುಗಿದ ಮೇಲೆ ಬಿಟ್ಟು ಹೋದವರು ತುಂಬಾ ಜನ ಇರ್ತಾರೆ. ಆದ್ರೆ ನನಗೇನೂ ಬೇಜಾರಿಲ್ಲ. ಅವರ ಶಿಲೆಗೆ ಗುರು ಯಾರು ಅನ್ನೋದು ಅವರ ಅಂತರಾತ್ಮಗೆ ಗೊತ್ತಿದ್ರೆ ಸಾಕು ಅಂತ ತಿಳಿದುಕೊಂಡವನು ನಾನು. ಇನ್ನೊಬ್ಬರ ಜೀವನದಲ್ಲಿ ತಮಾಷೆಗೂ ಕೂಡ ಆಟ ಆಡೋದಕ್ಕೆ ಹೋಗ್ಬೇಡಿ. ನಾಳೆ ದಿನ ನಿಮ್ಮನ್ನ ಆಡಿಸಲು ಮೇಲೊಬ್ಬ ಇದ್ದಾನೆ ಅನ್ನೋದನ್ನ ಮರಿಬೇಡಿ. ಕೆಲವರು ಹೀಗೂ ಇರ್ತಾರೆ, ನಮ್ಮ ಹತ್ತಿರ ಒಬ್ಬರನ್ನ ದೂರಿ ನಮ್ಮ ಬಗ್ಗೆ ಚೆನ್ನಾಗಿದ್ದು ಲಾಭ ಪಡೆದುಕೊಳ್ತಾರೆ. ಹೀಗೆ ನನ್ನ ಜೀವನದಲ್ಲಿ ಸಾಕಷ್ಟು ಲಾಭವನ್ನ ಪಡೆದುಕೊಂಡವರು ತುಂಬಾ ಜನ ಇದ್ದಾರೆ, ಇನ್ನೂ ಕೂಡ ಪಡೆದುಕೊಳ್ತಾ ಇದ್ದಾರೆ. ಆದ್ರೆ ಅವರು ಮೋಸ ಮಾಡಿ ಹೋಗುವ ಸಮಯ ನನ್ನ ಮನಸ್ಸಿಗೆ ಎಲ್ಲೋ ಗಾಯ ಮಾಡುತ್ತಿದೆ, ಯಾಕೋ ಏನೋ ಕಾರಣ ಗೊತ್ತಿಲ್ಲದಂತೆ ಆಗಿದೆ. ಬದುಕೋದಾದ್ರೆ ನನ್ನವರು ಅಂತ ಬದುಕ್ತಿದ್ರು. ಮುಖದಲ್ಲಿ ನಗುವಿರ್ಬೇಕು, ಇಲ್ಲ ಅಂದ್ರೆ ಬದುಕು ನಡೆಯಲ್ಲ. ಕೆಟ್ಟ ಚಟಗಳ ಅಭ್ಯಾಸ ಇರುವವನು ಬದಲಾಗಬಹುದು, ಆದ್ರೆ ಮನಸ್ಸಿನ ತುಂಬಾ ಕೆಟ್ಟ ಆಲೋಚನೆಗಳನ್ನ ತುಂಬಿಕೊಂಡಿರುವವನು ಜೀವನದಲ್ಲಿ ಎಂದಿಗೂ ಬದಲಾಗೋದಿಲ್ಲ. ಇವರು ನಮಗೆ ತುಂಬಾ ಬೇಕಾದವರು ಅನ್ನೋ ಭ್ರಮೆಯಲ್ಲಿರ್ತಾನೆ. ಆದ್ರೆ ನಿಜ ಏನು ಅಂದ್ರೆ, ಕೆಲ ಸ್ವಾರ್ಥ ತುಂಬಿದ ಜನರಿಗೆ ನೀವಿದ್ರೂ ಇಲ್ಲದಿದ್ರೂ ಏನೂ ವ್ಯತ್ಯಾಸ ಆಗೋದಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ಅಷ್ಟೇ ನಿಮ್ಮನ್ನ ನೆನಪು ಮಾಡ್ಕೊಳ್ತಾರೆ. ಅದಕ್ಕೆ ನೀವು ನಿಮಗೋಸ್ಕರ ಬದುಕಿ, ಮನುಷ್ಯ ತುಂಬಾ ವಿಚಿತ್ರ. ಸತ್ತವರನ್ನ ನೋಡಿ ಅಳ್ತಾನೆ. ಬದುಕಿದ್ದಾಗ ಮುಂದೆ ನಮಸ್ಕಾರ ಮಾಡಿ ಹಿಂದೆ ಬೈದುಕೊಳ್ಳುತ್ತಿದ್ದವರು ಸತ್ತಾಗ ಪಾದ ಮುಟ್ಟಿ ಕೈ ಮುಗಿದು ನೀವು ಬದುಕಿರಬೇಕು ಅಂತ ನಾಟಕದ ಕಣ್ಣೀರಿಡ್ತಾರೆ. ಅಂದು ಅಂಗಳದ ತುಂಬೆಲ್ಲ ಅರಳಿ ನಿಂತ ಅನಾಮಧೇಯ ಹೂಗಳನ್ನ ಮುಟ್ಟೋದಕ್ಕೂ ಸಹ ಬಿಡ್ತಾ ಇದ್ದಂಥ ಅವರು ಇವತ್ತು ಸತ್ತಾಗ ಸುವಾಸನೆ ಬೀರುವ ಹೂಗಳನ್ನ ತಂದು ಅಲಂಕಾರ ಮಾಡ್ತಾರೆ. ಬೇಡುವಾಗ ಕುತ್ತಿಗೆ ಹಿಡಿದು ತಳ್ಳಿದವರು ಸತ್ತಾಗ ಅತ್ತು ಹೆಗಲಾದ್ರು. ಇದೇ ನಮ್ಮ ಜೀವನ. ಅರಿತು ಬಾಳುವವನೇ ಮನುಜ.